ಒಂದು ಸಣ್ಣದಾಗಿ ಸರ್ವೆ ಮಾಡ್ತಾ ಇದ್ರು.
ಹೌದು ಸರ್.
ಇಲ್ಲಿ ಟ್ರೀಟ್ಮೆಂಟ್ ಆಗಲಿ ಯಾವ ಥರ ಇದೆ ಅಂತ ಕೇಳಕ್ಕೆ ಬಂದೆ.
ಟ್ರೀಟ್ಮೆಂಟ್ ಚೆನ್ನಾಗಿದೆ ಸರ್ ಇಲ್ಲಿ.
ತುಂಬ ಚೆನ್ನಾಗಿದೆ. ಏನಾಗಿತ್ತು ಸರ್ ನಿಮಗೆ?
ನನಗೆ ಜ್ವರ ಇತ್ತು ಸರ್.
ಹಾಂ.
ಶನಿವಾರ ಶುಕ್ರವಾರ ಜ್ವರ ಇತ್ತು, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು.
ಹಾಂ.
ಆದರೂ ಸ್ವಲ್ಪ ಸುಸ್ತಾಗ್ತಿತ್ತು, ಬಂದೆ. ಇಲ್ಲೊಂದು ಗ್ಲುಕೋಸ್ ಹಾಕ್ಸವ್ರೆ, ಡಾಕ್ಟ್ರೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇಲ್ಲೆಲ್ಲ ನರ್ಸ್ಗಳೆಲ್ಲ ಚೆನ್ನಾಗಿ ನೋಡ್ತಾರೆ, ಏನು ತೊಂದರೆ ಇಲ್ಲ ಸರ್.
ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದೆ ಅಂತ ಈಗ ಆರೋಗ್ಯವಾಗಿದ್ದೀರಾ ಈಗ?
ಚೆನ್ನಾಗಿದೆ, ಆರೋಗ್ಯ ಇದೆ.
ಹೌದಾ?
ಹಾಂ.
ಇದೆಲ್ಲ ಅಮೌಂಟ್ ಆಗಲಿ ಎಷ್ಟಿದೆ, ಯಾವ ಥರ ಬೇರೆ ಹೋಲಿಸಿದ್ರೆ, ಬೇರೆ ಹಾಸ್ಪಿಟ್ಲಿಗೆ ಹೋಲಿಸಿದ್ರೆ?
ಬೇರೆ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ ಸರ್, ಅಷ್ಟು ಏನು ದುಬಾರಿ ಇಲ್ಲ. ನಮ್ಮ ಬಡತನಕ್ಕೆ ಸರಿಯಾಗಿದೆ ಸರ್ ಹಾಸ್ಪಿಟ್ಲ್.
ತುಂಬ ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ, ಹಾಂ.
ನಿಮಗೆ ಇಲ್ಲಿ ಬಂದ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಆಗಿದೆ ಸರ್.
ನಿಮ್ಮ ಹೆಸರು ಸರ್?
ಮಹೇಂದ್ರ ಅಂತ ಸರ್.
ನೀವು ಯಾವ ಊರಿಂದ?
ಉದ್ದೂರಿಂದ sir. Thank you sir.
Suddi Mysuru channel.
ಸರಿ ಸರ್.
ಅಣ್ಣ, ತಮ್ಮ ಹೆಸರು?
ಮಹೇಂದ್ರ.
ಹೌದಾ? ಏನಾಗಿದೆ ನಿಮಗೆ?
ಅದು ಹೊಟ್ಟೆ ನೋವು.
ಹೌದಾ? ಪರವಾಗಿಲ್ವಾ? ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ನಡೀತಾ?
ಹಾಂ, ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ.
ಡಾಕ್ಟ್ರು ಬಗ್ಗೆ ಇಲ್ಲಿ ನರ್ಸ್ ಆಗಲಿ ಎಲ್ಲ ಯಾವ ಥರ ಟ್ರೀಟ್ಮೆಂಟ್ ಮಾಡಿ?
ಅವೆಲ್ಲ ಚೆನ್ನಾಗಿ ಅವರೆಲ್ಲ ಎಲ್ಲ ಟ್ರೀಟ್ಮೆಂಟ್ ಚೆನ್ನಾಗಿ.
ಹೌದಾ? ನೀವು ಯಾವಾಗಿಂದ ಈ ಥರ ಬರ್ತಾ ಇದ್ದೀರಾ ಅಥವಾ ಇಲ್ಲ ಮುಂಚೆ ಏನಾರು ಬಂದಿದ್ರಾ?
ಮುಂಚೆ ಒಂಥರ ಆಪ್ರೇಷನ್ ಮಾಡ್ಸ್ಕೊಂಡು ಹೋಗಿದ್ದು, ಅದು ಸಕ್ಸಸ್ ಆಯಿತು. ಇವಾಗಲೂ ಬಂದಿದ್ದು ಆಪ್ರೇಷನ್.
ಒಟ್ನಲ್ಲಿ ಅಣ್ಣ, ಏನಾಗಿದೆ ಅಮ್ಮ?
ಇವ್ರಿಗೆ ಕಫ ಕಟ್ಕೊಂಡಿದೆ.
ಹೌದಾ? ಈಗೆಲ್ಲ ವಾಸಿ ಆಗಿದೆಯಾ?
ಇವತ್ತು ಅಡ್ಮಿಟ್ ಆಗಿರೋದು, 2 ದಿನ ಆಗಿ ಅಂದವ್ರೆ.
ಇವತ್ತಲ್ಲಿ ನಿಮ್ಮನೆ ನಿಮ್ಮೂರಲ್ಲಿ?
ನಮ್ಮೂರು ಅನ್ಗೋಡು.
ಹಾಂ, ಅನ್ಗೋಡು. ಓಕೆ, ಪರವಾಗಿಲ್ವಾ? ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದೆಯಾ ಇಲ್ಲ ಹಾಸ್ಪಿಟ್ಲಲ್ಲಿ?
ಪರವಾಗಿಲ್ಲ.
ಹಾಂ.
ಅದಕ್ಕೆ 2 ದಿನ ಅಡ್ಮಿಟ್ ಆಗಿ ಗೊತ್ತಾಯ್ತದೆ ಅಂದರು.
ಹಾಂ ಹಾಂ, ಆಯ್ತು ಆಯ್ತು.
ಅದಕ್ಕೆ ಇವತ್ತು ಹಾಕಿದ್ದು.
ಹುಷಾರಾಗಿದ್ದೀರಾ ದಾದಾ ಇವಾಗ?
ಮುಂಚೆ ಮೊನ್ನೆ ಬಂದಿದ್ದರು, ಸ್ವಲ್ಪ ಸುಮಾರಾಗಿ ಆಯಿತು.
ಹಾಂ. ಹಾಂ,
ಅಡ್ಮಿಂಟ್ ಆಗಬೇಕಾದ್ರೆ.
ಇಲ್ಲಿ ಬಂದಮೇಲೆ ಪರವಾಗಿಲ್ವಾ ಹಾಸ್ಪಿಟ್ಲಲ್ಲಿ? ಓಕೆ. ಏನಾಗಿದೆ ನಿಮಗೆ?
ನಮಗೆ ಮನೇಲಿ ನಿಂತಿದ್ದೆ
ಹಾಂ,
ನಿಂತಿದ್ದೆ, ಕೈಕಾಲೇ ಕುಸ್ತಿ ಬಿದ್ದುಬಿಟ್ಟು.
ಯಾವಾಗ ಬಂದ್ರಿ ಹಾಸ್ಪಿಟ್ಲಿಗೆ?
5 ದಿವಸ ಆಯಿತು.
ಪರವಾಗಿಲ್ವಾ ಇವಾಗ ಮೊದಲಿಗಿಂತ ಬಂದಾಗೆ?
ಪರವಾಗಿಲ್ಲ,
ಹಾಂ, ಇಲ್ಲೆಲ್ಲ ನರ್ಸ್ ಆಗಲಿ ಡಾಕ್ಟ್ರ್ ಆಗಲಿ ಯಾವ ಥರ ಟ್ರೀಟ್ಮೆಂಟ್ ಯಾವ ಥರ ಇದೆ?
ಕೊಡ್ತಾರೆ.
ಪರವಾಗಿಲ್ಲ ಅಂತೀರ. ಇಲ್ಲಿ ಸ್ಟಾಫು ಎಲ್ಲ ಯಾವ ಥರ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ?
ರೆಸ್ಪಾನ್ಸು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ.
ಓಕೆ, ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಅಂತೀರ ಅಲ್ವಾ? ಓಕೆ, ಆಯ್ತು. ನಿಮ್ಮ ಹೆಸರು ಅಣ್ಣ?
ಕೆಂಪೇಗೌಡ.
ಹೌದಾ? ಇಲ್ಲೆಲ್ಲ ಇದು ಅಮೌಂಟ್ ಎಲ್ಲ ರೀಸನಬಲ್ ಆಗಿದೆಯಾ?
ಅಮೌಂಟು 2,500 ಕಟ್ಕೊಸ್ತಾರೆ.
ಅಲ್ಲ, ಬೇರೆ ಇದಕ್ಕೆ ಹೋಲ್ಸಿದ್ರೆ ಇಲ್ಲಿ ಪರವಾಗಿಲ್ಲ ಅಂತ ಹೇಳ್ತೀರಾ ಹೆಂಗೆ?
ಇಲ್ಲೇನು ಪರವಾಗಿಲ್ಲ, ಕಾಸ್ಟ್ಲಿನೇ.
ಹೌದಾ, ಆಯಿತು. ನಿಮ್ಮ ಮನೆಯವ್ರು ಯಾರು ಇಲ್ವಾ ನಿಮ್ಮ ಜೊತೆ?
ಅವರೇ ಅವರು.
ಆಯಿತು, ನೋಡ್ತೀನಿ, ಮಾತಾಡಿಸ್ತೀನಿ. ಇವಾಗ ಪರವಾಗಿಲ್ವಾ? ಇವಾಗ ಏನಾಗಿತ್ತು ನಿಮಗೆ?
ಹ್ಞೂ, ಪರವಾಗಿಲ್ಲ. ಗಾಯ ಆಗೈತೆ.
ಹೌದಾ, ಬೇರೆ ಕಡೆ ಎಲ್ಲ ತೋರಿಸಿ ಇಲ್ಲಿ ಬಂದಿರೋದಾ ಅಥವಾ ಹೆಂಗೆ?
ಬೇರೆ ಕಡೆ ತೋರಿಸಿದ್ದು.
ಹಾಂ,
ಗಾಯ ಇಲ್ಲಿ ವಾಸಿ ಮಾಡ್ಕೊಳಕ್ಕೆ ಬಂದಿದ್ದು.
ಹೌದಾ. ಬೇರೆ ಈಗ ಪರವಾಗಿಲ್ವಾ ಮೊದಲಿಗಿಂತ?
ಹ್ಞೂ, ಮೊದಲಿಗಿಂತ ಪರವಾಗಿಲ್ಲ.
ಹಾಸ್ಪಿಟ್ಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ
ಡಾಕ್ಟ್ರ್ ಆಗಲಿ ನರ್ಸ್ ಆಗಲಿ ಇಲ್ಲಿ ಟ್ರೀಟ್ಮೆಂಟ್ ಬಗ್ಗೆ
ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾರೆ.
ಮಾಡ್ತಾರಾ? ನಿಮ್ಮ ಹೆಸರು?
ರಿಯಾಜ್ ಪಾಷ.
ರಿಯಾಜ್ ಪಾಷಾ. ಓಕೆ, ಆಯಿತು ಸರ್, thank you.
ಇಲ್ಲಿ ಒಳ್ಳೇದು ಮಾಡ್ತಾರೆ ಅಂತ ಕ್ಯಾರ್ನಾರಿಂದ ಇಲ್ಲಿಗೆ ಬಂದಿರೋದು ನಾವು.
ಓ, ನೀವು ರೆಫರೆನ್ಸ್ ತಗೊಂಡು ಬಂದಿರೋದಾ ಅಥವಾ ನಿಮ್ಗೆ ಹೆಂಗೆ ಗೊತ್ತಾಯ್ತು ಈ ಹಾಸ್ಪಿಟ್ಲ್ ಬಗ್ಗೆ?
ನಮ್ಮ ಫ್ರೆಂಡು ಇಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಕರ್ಕೊಂಡು.
ಆಯ್ತು. ಇವಾಗ ಇಲ್ಲಿ ಬಂದಮೇಲೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಏನೋ ಆರೋಗ್ಯ ಬಗ್ಗೆ?
ಏನೂ ಇಲ್ಲ, ಆ ಥರ ಏನಿಲ್ಲ, ಚೆನ್ನಾಗಿ ನೋಡ್ತಾರೆ.
ಮೇಡಮ್, ಇವ್ರಿಗೇನಾಗಿತ್ತು?
ಇವರಿಗೆ ಆಂಪುಟೇಷನ್ ಆಗಿರೋದು.
ಮಾಸ್ಕ್ ಬಿಚ್ತೀರಾ? ಸೊ
ಇವರಿಗೆ ಆಂಪುಟೇಷನ್ ಆಗಿರೋದು. ಫುಲ್ ಶುಗರ್ ಜಾಸ್ತಿ ಆಗಿ ಕಾಲು ಇದು ಮಾಡಿದೆ.
ಹೌದು, ಹೌದಾ, ಓಕೆ. ಈಗ ಪರವಾಗಿಲ್ವಾ?
ಹಾಂ ಸರ್, ಪರವಾಗಿಲ್ಲ.
ಅಮ್ಮ ಮಾತಾಡ್ತಾರಾ ಅವರು?
ಹಾಂ, ಮಾತಾಡ್ತಾರೆ.
ಅಮ್ಮ ಹೇಗಿದೆ ಈಗ ಹೆಲ್ತು?
ಸ್ವಲ್ಪ ಹುರಿ, ಇನ್ನೇನಿಲ್ಲ ಸ್ವಲ್ಪ.
ಹಾಂ ಹಾಂ ಹಾಂ, ಪರವಾಗಿಲ್ವಾ ಇವಾಗ ನೀವು? ಓಕೆ. ಈಗ ಮೊದಲು ಬೇರೆ ಕಡೆಗಿಂತ ಇವಾಗ ಹೇಗೆ ಅನಿಸ್ತಾ ಇದೆ ಅಮ್ಮ?
ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ.
ಇಲ್ಲಿಗೆ ಬಂದಿರೋದು.
ಹಾಂ,
ಕಾಲಿಗೆ ಇಲ್ಲಿಗೆ ಬಂದಿರೋದು.
ಹ್ಞೂ,
ಕಾಲಿಗೆ ಒಂದಿಷ್ಟು ಗಾಯ ಆಗಿತ್ತು, ಒಂದಿಷ್ಟು ಏನೂ ಆಗಿಲ್ಲ ಅಂತ ತೋರಿದ್ರು.
ಹಾಂ ಹಾಂ.
ಒಳಗೆ ಕೀವು ತುಂಬ್ಕೋತು ಅಂತ.
ಎಷ್ಟು ದಿವಸ ಆಯ್ತಮ್ಮ ಬಂದು ಇಲ್ಲಿ?
ಇಲ್ಲಿ 3 ದಿವಸ ಆಯಿತು.
ಇಲ್ಲೆಲ್ಲ ನರ್ಸ್ ಆಗಲಿ ಡಾಕ್ಟ್ರ್ ಆಗಲಿ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಪರವಾಗಿಲ್ವಾ?
ಹಾಂ, ಬಾಯ್.
ಓಕೆ, ಆಯ್ತಮ್ಮ.
ತಮ್ಮ ಪರಿಚಯ ಸರ್.
ಸರ್, ನನ್ನ ಹೆಸರು ಚಂದ್ರೇಗೌಡ ಅಂದ್ಬಿಟ್ಟು, ಹುಣಸೂರು ತಾಲೂಕು ಮೂಡ್ಲುಗುಪ್ಪಲು ಗ್ರಾಮ. ನಾನು ಕುರುಬ ಸಮಾಜದ ಮುಖಂಡರ ಜೊತೆಗೆ ನಾನು ವ್ಯವಸಾಯಗಾರ, ಮೂಲತಃ ವ್ಯವಸಾಯಗಾರ.
ಆಸ್ಪತ್ರೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಹಾಸ್ಪಿಟ್ಲು ನಮ್ಮ ಹುಣಸೂರಿಗೆ ಈ ಥರದ ಹಾಸ್ಪಿಟ್ಲು ಬೇಕಾಗಿತ್ತು ಸರ್. ತುಂಬ ದಿವಸದಿಂದ ನಾವು ಮೈಸೂರು ಅಲಿಬೇಕಾಗಿತ್ತು ಸರ್. ಎಲ್ಲ ಫೆಸಿಲಿಟಿಗಳನ್ನು ಈ ಹಾಸ್ಪಿಟ್ಲಲ್ಲಿ ಕೊಡ್ತಾ ಇದ್ದಾರೆ. ಈ ಹಾಸ್ಪಿಟ್ಲು ಓಪನ್ ಆದಮೇಲೆ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗಿದೆ ಸರ್.
ಕಂಟಿನ್ಯೂ ಮಾಡಿ ಮಾತಾಡ್ತಾರೆ.
ಬಡವ ಬಗ್ಗರಿಗೆ ಎಲ್ಲ ರೀತಿಯ ಸೌಕರ್ಯ ಸಿಗ್ತಾ ಇದೆ. ತುಂಬ ಕಮ್ಮಿ ಬೆಲೆಯಲ್ಲಿ ನೋಡ್ತಾ ಇದ್ದಾರೆ. 50 ರೂಪಾಯಿ 100 ರೂಪಾಯಿಗೆಲ್ಲ ಒಂದು ಪೇಷಂಟನ್ನು ನೋಡಿ ಕಳಿಸ್ತಾ ಇದ್ದಾರೆ. ಮೈಸೂರಿಗೆ ಅಲಿಯುವಂಥದ್ದು ತಪ್ಪಿದೆ. ಬಡವರಿಗೆ ಇಲ್ಲಿ ತುಂಬ ಅನುಕೂಲ ಆಗ್ತಾ ಇದೆ ಸರ್. ಜೊತೆಗೆ ಈ ಹಾಸ್ಪಿಟ್ಲು ವ್ಯವಸ್ಥಾಪಕರು ಲೋಹಿತ್ ಸರು, ಅವರು ಮೊದಲೇ ಜನಪ್ರಿಯ ಆಗಿದ್ದಾರೆ. ಅಂದರೆ ಅವರು ಎಂಥವ್ರು ಬಂದ್ರು, ದೊಡ್ಡವ್ರು ಬಂದ್ರು ಒಂದೇ, ಬಡವ್ರು ಬಂದರು ಒಂದೇ, ಶ್ರೀಮಂತ ಬಂದರು ಒಂದೇ, ಎಲ್ರಿಗೂ ಒಂದೇ ಟ್ರೀಟ್ಮೆಂಟ್. ಆದರೂ ಬಂದಂಥವ್ರನ್ನ ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ ಅವ್ರಿಗೆ ಗೌರವ ಕೊಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾರೆ ಸರ್. ಅದರಲ್ಲಿ ಎರಡು ಮಾತಿಲ್ಲ. ಆ ವೈದ್ಯರ ಒಂದು ಗುಣ ತುಂಬ ಹೇಳ್ಕೊಳ್ಳುವಂಥದ್ದು ಸರ್. ತುಂಬ ಒಳ್ಳೆ ಪ್ರೀತಿ ವಿಶ್ವಾಸ ಇದೆ ಸರ್.
ಈಗ ಡಾಕ್ಟ್ರ್ ಬಗ್ಗೆ ಇಷ್ಟೆಲ್ಲ ಜನರ ಒಪಿನಿಯನ್ನು ಮತ್ತು ಈ ಸುತ್ತಮುತ್ತಲಿನ ಗ್ರಾಮದ ಜನತೆಯ ಬಗ್ಗೆ ಏನು ಹೇಳ್ತಾರೆ ಡಾಕ್ಟ್ರಿಗೆ?
ಸರ್, ಹುಣಸೂರು ತಾಲೂಕಿನಲ್ಲಿ ಯಾವ ಹಳ್ಳಿಗೆ ಹೋಗಲಿ ಸರ್, ಡಾಕ್ಟ್ರು ಒಳ್ಳೆ ಮನುಷ್ಯರು. ಎಷ್ಟೊತ್ತು ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಫೋನ್ ತೆಗೆದು ಬಂದು ನಮ್ಗೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಮನೆಯಲ್ಲೇ ಕೇಳಿದ್ರೆ ಬರೋಕ್ಕಾಗಲ್ಲ ಅಂದರೆ ಈ ಥರದ್ದು ಯಾವುದಾದ್ರೂ ಒಂದು ಟ್ರೀಟ್ಮೆಂಟನ್ನು ತಗೊಂಡು ಬೆಳಿಗ್ಗೆ ಬನ್ನಿ ಅಂತ ಹೇಳ್ತಾರೆ. ಯಾವ ಯಾವ ಹಳ್ಳಿಗೆ ಹೋದ್ರೂ ಇವ್ರಿಗೆ ಒಳ್ಳೆ ಸ್ಪಂದನೆ ಇದೆ ಸರ್. ಒಳ್ಳೆ ಡಾಕ್ಟ್ರು ಅಂತ ಹೊಗಳ್ತಾರೆ ಸರ್.
ಇಷ್ಟೆಲ್ಲ ಮತ್ತು ತುಂಬ ಜನಪ್ರಿಯನಾಗಿದ್ದಾರೆ ಡಾಕ್ಟ್ರು. ಮತ್ತು ಈ ಹಾಸ್ಪಿಟ್ಲಿಗೆ ರಾಜ್ಯಪಾಲರಾದಂಥ ವಿಜಯಶಂಕರ್ ಎಲ್ಲ ಬಂದು ಹೋಗಿದ್ದಾರೆ. ತುಂಬ ಒಂಥರ ವಿಭಿನ್ನವಾಗಿದೆ ಈ ಹಾಸ್ಪಿಟ್ಲು. ಸರ್ಕಾರಿ ಹಾಸ್ಪಿಟ್ಲಿಗಿಂತನೂ ಇದು ವಿಭಿನ್ನವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನು ಸರ್, ಈ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಏನು ಈ ಥರ ಹಾಸ್ಪಿಟ್ಲ್ ಬಗ್ಗೆ ಕೆಟ್ಟ ರೂಮರ್ಸ್ ಹಬ್ಬಿಸ್ತಾ ಇದಾರೆ, ಏನು ವಿಚಾರ ಸರ್ ಅದು?
ಸರ್, ಹಾಸ್ಪಿಟ್ಲ್ ಬಗ್ಗೆ ಇರೋಮರ್ ಬಗ್ಗೆ ಮಾತಾಡಬೇಕು ಅಂದರೆ ಸರ್, ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಸರ್, ನಿಷ್ಠಾವಂತ ಕಾರ್ಯಕರ್ತ. ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಒಬ್ಬ ಕಾರ್ಯಕರ್ತ. ನಾನು ಈ ಹಾಸ್ಪಿಟ್ಲಲ್ಲಿ ಈ ಡಾಕ್ಟ್ರ್ ಬೆಳವಣಿಗೆನ ಕೆಲವರು ಸಹಿಸ್ತಾ ಇಲ್ಲ. ಹಾಸ್ಪಿಟ್ಲು ಕಟ್ಟಡ ಕಟ್ಟಬೇಕಾದ್ರೆ ನಗರಸಭೆಯಿಂದ ಎಲ್ಲ ರೀತಿ ಪರವಾನಗಿ ತಗೊಂಡಿದ್ದಾರೆ, ಎಲ್ಲ ದಾಖಲಾತಿ ತಗೊಂಡಿದ್ದಾರೆ. ಇವರು ಈ ಲೇಔಟ್ನಲ್ಲಿ ಇವ್ರದ್ದೇ ಆದಂಥ 3 ಸೈಟನ್ನು ಇವರು ಸ್ವಂತ ಬಂಡವಾಳದಲ್ಲಿ ತೆಗೆದಿದ್ದಾರೆ. ಏನೇನು ನಗರಸಭೆಯಲ್ಲಿ ಕಂಡೀಷನ್ ಹಾಕೊಟ್ಟಿದ್ರು ಆ ಕಂಡೀಷನ್ ಎಲ್ಲ ಮಾಡಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ಐತೆ.
ಟ್ರೀಟ್ಮೆಂಟ್ ಆಗಲಿ
ಏನಿಲ್ಲ, ಟ್ರೀಟ್ಮೆಂಟ್ ಚೆನ್ನಾಗಿದೆ, ರಿಕವರ್ ಆಗ್ತಿದ್ದಾರೆ.
ರಿಕವರ್ ಆಗ್ತಾಯಿದ್ದಾರೆ.
ರಿಕವರ್ ಆಗ್ತಾರೆ, ಹಂಗೇನಿಲ್ಲ, ರಿಕವರ್ ಆಗ್ತಾರೆ ಅಂತ ಡಾಕ್ಟ್ರೆಲ್ಲ ಹೇಳಿದ್ದಾರೆ.
ಏನಾಗಿತ್ತು ಸರ್ ಇವರಿಗೆ?
ಬೈಕಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿತ್ತು. ಹಾಂ, ಆಕ್ಸಿಡೆಂಟ್ ಆಗಿತ್ತು.
ಆಕ್ಸಿಡೆಂಟ್ ಆಗಿತ್ತು. ಇವಾಗ ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ, ರಿಕವರ್ ಆಗ್ತಾರೆ ಅಂತ ಹೇಳಿದ್ದಾರೆ.
ಓಕೆ. ಇಲ್ಲಿ ಹಾಸ್ಪಿಟ್ಲ್ ಬಗ್ಗೆ ಡಾಕ್ಟ್ರು ಅಥವಾ ಆಗಲಿ ಇಲ್ಲಿ ಸರಿಯಾದ ಟೈಮಿಗೆ ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ, ನರ್ಸ್ ಆಗಲಿ?
ಹಾಂ, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾಯಿದ್ದಾರೆ ಹಾಂ, ಎಲ್ಲ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಏನೂ ಪ್ರಾಬ್ಲಮ್ ಏನಿಲ್ಲ.
ಹೌದಾ ಸರ್? ತಮ್ಮ ಹೆಸರು?
ವರುಣ್ ಅಂತ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಸಕಲೇಶ್ಪುರ.
ಸಕಲೇಶ್ಪುರ. ಸಕಲೇಶ್ಪುರದಿಂದ ಇಲ್ಲಿಗೆ ಬಂದಿದ್ದೀರಾ?
ಇಲ್ಲ ಇಲ್ಲ, ಇವ್ರು ನಮ್ಮ ಅಣ್ಣ ರಿಲೇಷನ್ ರಿಲೇಟಿವ್.
ಓ, ರಿಲೇಟಿವ್. ಓಕೆ. ಇಲ್ಲಿ ಅವರು ಎಲ್ಲಿರೋದು? ಯಾವ ಊರು?
ಇಲ್ಲಿ ಕಟ್ಟೆಮಳಲವಾಡಿ.
ಹಾಂ, ಕಟ್ಟೆಮನೆ.
ಕಟ್ಟೆಮಳಲವಾಡಿ.
ಇಲ್ಲಿ ಮಾತಾಡ್ತವ್ರಲ್ಲ.
ಹಾಂ.
ಓಕೆ, ಪರವಾಗಿಲ್ವಾ ಅಣ್ಣ? ಇವಾಗ ಏನು ಗಾಡಿ ಓಡಿಸಿ ಥರ ಆಗಿತ್ತಾ ಮೇಡಮ್? ಆಯಿತು, ನಿಧಾನಕ್ಕೆ ಓಡಿಸಿ ಇನ್ಮೇಲೆ ಅದರೆಲ್ಲ. ಹಾಂ, ವಾಸಿ ಆಗಲಿ ಅಂತ ದೇವ್ರಿಗೆ ಕೇಳ್ಕೊತೀವಿ. ಹಾಂ, ಆಯ್ತು.
ತಗೊಂಡು ಮಾಡಿದ್ದಾರೆ. ಜೊತೆಗೆ 2023 24ರಲ್ಲಿ ಓಪನ್ ಆಯ್ತು. 24 ಮಾರ್ಚ್ 2024ರಲ್ಲಿ ಓಪನ್ ಆಯ್ತು ಹಾಸ್ಪಿಟ್ಲು. 24ನೇ ಸಾಲಿನಲ್ಲಿ ಟ್ಯಾಕ್ಸ್ ಕಟ್ಟಿದ್ದಾರೆ. 25, 26ನೇ ಸಾಲ ಟ್ಯಾಕ್ಸ್ ಕಟ್ಟಿದ್ದಾರೆ. ಅಧಿಕೃತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಒಂದೇ ಒಂದು ಕಾರಣ ಸರ್, ಈ ಡಾಕ್ಟ್ರು ಬೆಳೀತಾ ಇದ್ದಾರೆ, ಇವರು ಜನಾನುರಾಗಿ ಆಗ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಬೇರೆಯವ್ರನ್ನ ಎತ್ಕಟ್ಕೊಂಡು ಡಾಕ್ಟ್ರನ್ನ ತೇಜೋವಧೆ ಮಾಡುವಂಥ ಕೆಲಸ ನಡೀತಾ ಇದೆ ಸರ್ ಇಲ್ಲಿ.
ಎಲ್ಲ ಒಂದು ಕಡೆ ಡಾಕ್ಟ್ರು ಈ ಥರ ಸಮಾಜ ಸೇವೆ ಮಾಡ್ತಾ ಇರೋದು ಮತ್ತು ಕಮ್ಮಿ ದರದಲ್ಲಿ ಚಿಕಿತ್ಸೆ ಕೊಡ್ತಾ ಇರೋದು ಏನಾದ್ರು ಅವ್ರಿಗೆ ಮುಳುವಾಗ್ತಾ ಇದೆಯಾ ಏನಾರು?
ಖಂಡಿತ ಅದು ಇದ್ರೂ ಇರ್ಬೋದು ಸರ್. ಏಕೆಂದರೆ ಡಾಕ್ಟ್ರು ಅವರು ಮೊದಲೇ ಹೇಳ್ತಿದ್ರು ಸರ್ ನಮಗೆ, ನಾನು ಒಬ್ಬ ಬಡ ಕುಟುಂಬದಲ್ಲಿ ಬಂದವನು, ನಾನು ಹಳ್ಳಿಗಾಡಿನಲ್ಲಿ ಬೆಳೆದವನು, ನಾನು ಒಬ್ಬ ಡಾಕ್ಟ್ರ್ ಹತ್ರ ಹೋಗಿ ಒಂದು ಟ್ರೀಟ್ಮೆಂಟ್ ತಗೊಂಡು 10 ರೂಪಾಯಿ ಕೊಡೋಕ್ಕಾಗದೆ ಕದ್ದು ಬಂದಿದ್ದಂಥ ವ್ಯಕ್ತಿ ನಾನು. ಅದರಿಂದ ನಾನು ಬಡ ಜನಕ್ಕೆ ತೀರಾ ಕಮ್ಮಿನಲ್ಲಿ ಕೊಡಬೇಕು ಅಂತ ಹೇಳಿ ಇವರು ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ರು. ಜನಗಳ ಒಂದು ಇದು ಇವ್ರಿಗೆ ಜಾಸ್ತಿ ಆಯಿತು ಸರ್. ಇವ್ರು ಯಾವಾಗ ಕಮ್ಮಿ ದರದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ನ ಕೊಡೋಕೆ ಶುರುವಾದರು, ಜನಗಳ ಸಂಪರ್ಕ ಜಾಸ್ತಿ ಆಯಿತು. ಇವರು ಯಾವಾಗ ಜನಗಳ ಸಂಪರ್ಕ ಜಾಸ್ತಿ ಆಯಿತು, ಕೆಲವರು ಇಲ್ಲ ಸರ್ದ ಊಹೆಗಳನ್ನ ಕಲ್ಪನೆ ಮಾಡ್ಕೊಬಿಟ್ರು ಸರ್. ಇವ್ರು ಇದೇ ರೀತಿ ಬೆಳೆದ್ರೆ ಮುಂದೆ ನಮಗೆ ತೊಂದರೆ ಆಗುತ್ತೆ, ನಮಗೆ ಇಲ್ಲಿ ಫ್ಯೂಚರ್ನಲ್ಲಿ ಅಡ್ಡ ಬರ್ತಾರೆ, ರಾಜಕೀಯವಾಗಿ ಬೆಳೆದು ಬಿಡ್ತಾರೆ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಸರ್ ಈ ಥರ ಎಲ್ಲ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಪತ್ರಿಕೆಗಳು ಹಾಕ್ಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಸ್ಕೊಂಡು ಅವ್ರನ್ನ ತೇಜೋವಧೆ ಮಾಡುವಂಥ ಕೆಲಸ ನಡೀತಾ ಇದೆ ಸರ್.
ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಬೆಳೆದು ಬಿಡ್ತಾರೆ ಇವಾಗೆಲ್ಲ. ಏನಾದ್ರು ಡಾಕ್ಟರ್ ಲೋಹಿತ್ ಸರ್ ಏನಾದ್ರು ರಾಜಕೀಯಕ್ಕೆ ಸೇರೋದು ಏನಾದ್ರು ಐಡಿಯಾಸ್ ಏನಾದ್ರು ಇದೆಯಾ?
ಸರ್, ಅವರು ವೈದ್ಯ ವೃತ್ತಿನೇ ಅವರು ನನಗೆ ದೇವರ ಸಮ ಅಂತ ನಂಬ್ಕೊಂಡಿರುವಂಥವ್ರು ಸರ್. ಅವರು ಯಾವುದೇ ರೀತಿ ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ಅವರಲ್ಲಿ ಇಲ್ಲ. ಅವ್ರನ್ನ ಬರುವಂಗೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಸರ್. ವಿಧಿ ಇಲ್ಲದೆ ಬರಬೇಕು ಆ ಮಟ್ಟಿಗೆ ಬೇರೆಯವ್ರು ಮಾಡ್ತಾ ಇದ್ದಾರೆ ಸರ್. ಅವರು ಯಾವುದೇ ಕಾರಣಕ್ಕೂ ರಾಜಕೀಯ ಮನಸ್ಸು ಅವ್ರ ಮನಸ್ಸಲ್ಲಿ ಇಲ್ಲ. ರಾಜಕೀಯಕ್ಕೆ ಬರಬೇಕು, ನಾನು MLA ಆಗಬೇಕು, MP ಆಗಬೇಕು, ಈ ಥರವಾದಂಥ ಇಲ್ಲ. ಅವರು ನಾನು ವೈದ್ಯ ಸೇವೆ ಮಾಡಬೇಕು ಜನಗಳಿಗೆ, ಈ ತಾಲೂಕಿನಲ್ಲಿ ಏನಾದ್ರು ಒಂದು ಕೊಡುಗೆ ಕೊಡಬೇಕು, ಈ ಮಣ್ಣಲ್ಲಿ ನಾನು ಹುಟ್ಟಿದ್ದೀನಿ, ಈ ಮಣ್ಣಿನ ಋಣನ ನಾನು ತೀರಿಸ್ಬೇಕು ಅನ್ನೋದು ಅವ್ರ ಭಾವನೆ ಸರ್.
ಈ ಥರ ಎಲ್ಲ ಊಹಾ ರೂಪಗಳು ಅವ್ರಿಗೆ ಬರ್ತಾ ಇದ್ದಾಗ ಅವ್ರ ಮನ್ಸಿಗೆ ಎಲ್ಲೋ ಒಂಥರ ಥೂ ನಾನು ಹಾಸ್ಪಿಟ್ಲ್ ವೃತ್ತಿಗೆ ಬರಬೇಡ್ದು ಅನ್ನೋದೇನಾರು ಅವ್ರಿಗೆ ಏನಾದ್ರು ಮನ್ಸಿಗೆ ಏನಾದ್ರು ಬೇಜಾರು ಏನಾರು ಆಗಿದೆಯಾ ಸರ್?
ಖಂಡಿತ ಇಲ್ಲ ಸರ್. ಅವ್ರು ಏನು ಹೇಳ್ತಾರೆ ಅಂದರೆ, ಈ ಥರದ 1000 ಆರೋಪಗಳು ಬರಲಿ, ನಾನು ಎದುರಿಸೋದಕ್ಕೆ ರೆಡಿ ಇದ್ದೀನಿ. 1000 ಆರೋಪಗಳು ಬರಲಿ, ನಾನು ಎದುರಿಸೋಕೆ ರೆಡಿ ಇದ್ದೀನಿ. ಈ ನನ್ನ ವೈದ್ಯಕೀಯ ಸೇವೆಯಿಂದ ಹಿಂಜರಿಯ ಪ್ರಶ್ನೆನೇ ಇಲ್ಲ. ನಾನು ಈ ಥರದ್ದೆಲ್ಲ ನನಗೆ ಜೀವನದಲ್ಲಿ ನಾನೆಲ್ಲ ಕಷ್ಟ ಸುಖಗಳನ್ನ ಅನುಭವಿಸಿದ್ದೀನಿ, ಇದು ಹೊಸದೇನಲ್ಲ.
ಯಾಕಂದರೆ ಸರ್, ಈ ಆಸ್ಪತ್ರೆಯಲ್ಲಿ ಸರ್ವ ಜನಾಂಗದವರು ಕೆಲಸ ಮಾಡ್ತಾ ಇದ್ದಾರೆ.
ಖಂಡಿತ ಸರ್.
ಎಲ್ಲೋ ಏನೋ ಸಮಸ್ಯೆ ಆದಾಗ, ಈ ಕಾವೇರಿ ಹಾಸ್ಪಿಟ್ಲಿಗೆ ಸಮಸ್ಯೆ ಆದಾಗ ಅವ್ರ ಹೊಟ್ಟೆ ಮೇಲೆ ಅವ್ರ ಜೀವನನೇ ಕಿತ್ಕೊಂಡಂಗೆ ಆ ಥರ ಆಗಲ್ವಾ ಸರ್?
ಸರ್ ಖಂಡಿತ. ಈಗ ನೂರಾರು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ಲರೂ ಯಾರು ಈ ಸುತ್ತಮುತ್ತ ಪಿರಿಯಾಪಟ್ಟಣ, ಹುಣಸೂರು, KR Nagar, HD ಕೋಟೆ ತಾಲೂಕಿನ ಮಕ್ಕಳುಗಳೇ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಕುಟುಂಬಗಳು ಈ ಆಸ್ಪತ್ರೆ ನಂಬ್ಕೊಂಡು ಅನ್ನ ತಿಂತಾ ಇದ್ದಾರೆ. ಇವ್ರು ಈ ತರ ಡಾಕ್ಟರ್ ಮೇಲಿನ ವೈಷಮ್ಯಕ್ಕೋಸ್ಕರ ಆಸ್ಪತ್ರೆ ಮೇಲೆ ಗದಾಪ್ರಹಾರ ಮಾಡಕ್ ಹೋದ್ರೆ ನೂರಾರು ಕುಟುಂಬಗಳು ಅನಾಥ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸರ್.
ಇದು ಸಂಪೂರ್ಣ ದಾಖಲೆ ಇಲ್ಲ, ಇದು ಅನಧಿಕೃತ ಕಟ್ಟಡ ಆಗಿದೆ, ಡೆಮಾಲಿಷ್ ಮಾಡಬೇಕು ಅಂತೇಳಿ ಹೇಳಿ ಸೋಷಿಯಲ್ ಮೀಡಿಯಾದೆಲ್ಲ ಬರ್ತಾ ಇದೆ ಸರ್. ಆ ಥರ ಪರಿಸ್ಥಿತಿ ಏನಾದ್ರು ಉದ್ಭವ ಆಗ್ಬಿಡುತ್ತಾ ಅಂತ ಏನಾದ್ರು ಜನಗಳಲ್ಲಿ ಒಂದು ಯೋಚನೆ ಉಂಟಾಗ್ಬಿಟ್ಟಿದೆ ಸರ್.
ಸರ್, ಜನಗಳಲ್ಲಿ ಯೋಚನೆ ಉಂಟಾಗಿರೋ ಸತ್ಯ. ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಬಂದಾಗ ಏನು ಓ ಓ ಓ ಅಂತ ಅವರಿಗೆ ಪಾಪ ಅಯ್ಯೋ ಅಂತ ಅನ್ನೋದು ಕ್ರಿಯೇಟ್ ಆಗಿದೆ ಜನಗಳಲ್ಲಿ. ಆದರೆ ಡಾಕ್ಟರ್ ಗೊತ್ತು, ನಮಗೆ ಗೊತ್ತು, ಅವರು ಖಂಡಿತವಾಗಿಯೂ ಎಲ್ಲ ದಾಖಲಾತಿಗಳನ್ನ ತಗೊಂಡು ಇದು ಮಾಡಿದ್ದಾರೆ. ಈ ಹಾಸ್ಪಿಟ್ಲ್ ಕಟ್ಟಿರುವಂತಹ ಜಾಗ ಅಧಿಕೃತ ಬಡಾವಣೆ. ಇದು ಅನಧಿಕೃತ ಅಲ್ಲ, ಅಧಿಕೃತ ಬಡಾವಣೆ.
ಒಟ್ಟಲ್ಲಿ ತಮ್ಮ ಹತ್ರ ಸಂಪೂರ್ಣವಾದ ದಾಖಲೆ ಇದೆಯಾ?
ಖಂಡಿತ ಇದೆ ಸರ್,
ಸಮಯ ಬಂದರೆ ತಾವು ಅದನ್ನ ಶೋ ಮಾಡಕ್ಕೆ ರೆಡಿ ಇದ್ದೀರಾ?
ಖಂಡಿತ ಇದೆ ಸರ್. ನಮ್ಮ ಹತ್ರ ಎಲ್ಲ ದಾಖಲಾತಿ ಇದೆ. ಇದು ಅಧಿಕೃತ ಬಡಾವಣೆ, ನಗರಸಭೆಯವರೇ ಎ ಖಾತೆ ಕೊಟ್ಟಿದ್ದಾರೆ ಇದಕ್ಕೆ, ಆಯ್ತಾ? ಇದನ್ನ ಸ್ವಂತ ದುಡ್ಡು ಕೊಟ್ಟು ಮಾಡಿರೋದು. ಯಾವ ಕಡೆನೂ ಯಾವುದೋ ಒತ್ತುವರಿ ಆಗಿಲ್ಲ. ಅವ್ರು ಹೇಳೋಂಗೆ ಯಾವುದೇ ಪಾರ್ಕನ್ನು ಒತ್ತುವರಿ ಮಾಡಿಲ್ಲ, ಏನೂ ಮಾಡಿಲ್ಲ. ನಾವು ಮುಂದ್ಗಡೆ ನಮ್ಮದೇ ಜಾಗ ಬಿಟ್ಟಿದ್ದೀವಿ, ಹಿಂದೆ ಹಾಸ್ಪಿಟಲ್ದೇ ಜಾಗ ಬಿಟ್ಟಿದ್ದಾರೆ. ಪಾರ್ಕು ಪಾರ್ಕ್ ಪಾಡಿಗಿದೆ. ಯಾವುದೇ ರೀತಿ ಸರ್ಕಾರಿ ಜಾಗ ಒತ್ತುವರಿ ಆಗಿಲ್ಲ, ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ. ಕಟ್ಟಡ, ಹಾಸ್ಪಿಟಲ್ ಕಟ್ಟಡ ಅಧಿಕೃತವಾಗಿದೆ ಅಂತ ಹೇಳಕ್ ಬಯಸ್ತೀನಿ ಸರ್.
ಒಟ್ಟಲ್ಲಿ ಎಲ್ಲೋ ಒಂದು ಕಡೆ ಈ ಕಾವೇರಿ ಹಾಸ್ಪಿಟ್ಲನ್ನು ಕ್ಲೋಸ್ ಮಾಡ್ಬಿಟ್ಟು ಆ ಥರ ರಾಜಕೀಯ ಮುಖಂಡರೇನಾರು ಏನಾರು ಒಳಸಂಚನೆ ನಡೆಸ್ತಾ ಇದ್ದಾರಾ?
ಸರ್, ಖಂಡಿತ ಕಾಣದ ಕೈಗಳು.
ಕಾಣದ ಕೈಗಳು.
ಡಾಕ್ಟರ್ನ ಸಂಪೂರ್ಣವಾಗಿ ಮುಳಿಸ್ಬೇಕು. ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಿಮ್ಮ ಮಾಧ್ಯಮದ ಮೂಲಕ, ಇವತ್ತು ಯಾವುದೇ ಬಿಸ್ನೆಸ್ ಹೋದ್ರೂ ಕಾಂಪಿಟೇಷನ್ ಇದ್ದಿದ್ದೇ ಇದೆ ಸರ್. ಹಾಸ್ಪಿಟ್ಲ್ ವಿಚಾರಕ್ಕೆ ಬಂದಾಗ ಹಾಸ್ಪಿಟ್ಲು ಅವರು 3 ಹಾಸ್ಪಿಟ್ಲ್ ಕಟ್ಟಲಿ, ಕಾಂಪಿಟೇಷನ್ ಕೊಡ್ಲಿ ಬಿಸ್ನೆಸ್ಗೆ. ಇವರು ಸಂಪೂರ್ಣವಾಗಿ ಆಸ್ಪತ್ರೆನೇ ತೆಗೆದ್ಬಿಡ್ಬೇಕು, ನಾನೇ ಸರ್ವಾಧಿಕಾರಿ ಆಗಬೇಕು ಅಂತ ಅನ್ನೋದ್ರಲ್ಲಿ ಅರ್ಥ ಇಲ್ಲ ಸರ್. ಹಾಸ್ಪಿಟ್ಲನ್ನೇ ಸಂಪೂರ್ಣವಾಗಿ ಮುಗ್ಸೋಕೊಂಡ್ಬಿಟ್ಟಿದ್ದಾರೆ ಇವರು. ಬಿಸ್ನೆಸ್ಗೆ ಕಾಂಪಿಟೇಷನ್ ಕೊಡ್ಲಿ, ಆಸ್ಪತ್ರೆಗೆ ಮತ್ತೊಂದು ಹಾಸ್ಪಿಟ್ಲ್ ಕಟ್ಟಲಿ. ಅವರು ಏನ ಇವ್ರು 50 ರೂಪಾಯಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, 25 ರೂಪಾಯಿ ಕೊಡ್ಲಿ, ಸಂತೋಷ. ಹುಣಸೂರು ತಾಲೂಕಿನ ಜನ ಹೆಮ್ಮೆಯಿಂದ ಇರ್ತಾರೆ. ಅದು ಬಿಟ್ಟು ಸಂಪೂರ್ಣವಾಗಿ ಒಬ್ಬರ ಅನ್ನ ಕೇಳ್ತೀನಿ ಅಂತಂದ್ರೆ ಅದು ಒಳ್ಳೆ ಬೆಳವಣಿಗೆ ಅಲ್ಲ ಸರ್.
ಈಗ ನಾವು ಕೆಲವು ಕಡೆ ಎಲ್ಲ ವಿಚಾರಿಸೋ ಮಾತಾಡೋದು ಎಲ್ಲ ಹೇಳ್ತಾ ಇರೋದು ಅಷ್ಟೇ. ಈ ಡಾಕ್ಟ್ರು ಯಾವುದೇ ಥರದ 1 ರೂಪಾಯಿನೂ ಬೇರೆ ಥರ ಕೇಳಲ್ಲ. ಈ ದುಡ್ಡಿಲ್ಲ ಅಂದರೂ ಅವರೇ ಜೋಬಿನ ಕೈಯಾಗ ದುಡ್ಡು ಕೊಟ್ಟು ಕಳ್ಸೋ ಥರ ಡಾಕ್ಟ್ರ್ ಇದ್ದಾರೆ ಅಂತಾರೆ. ಅದ್ರ ಬಗ್ಗೆ
ಖಂಡಿತವಾಗೂ ಸರ್, ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೆ ಬೇರೆ ಹಾಸ್ಪಿಟ್ಲಲ್ಲಿ ಒಳಗಡೆ ಬರ್ತಿದ್ದಂಗೆ ಕೌಂಟರ್ನಲ್ಲಿ ಬಿಲ್ ಫಸ್ಟ್ ಡೆಪಾಸಿಟ್ ಮಾಡಿ ಅಂತಾರೆ. ಈ ಹಾಸ್ಪಿಟ್ಲ್ನಲ್ಲಿ ದುಡ್ಡಿನ ಪ್ರಶ್ನೆ ಇಲ್ಲ ಸರ್. ಫಸ್ಟ್ ಪೇಷಂಟ್ ನೋಡಿ ಅಂತ ನಮ್ಮ ಡಾಕ್ಟ್ರು ಎಲ್ಲ ಸಿಬ್ಬಂದಿಗಳು ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ, ನಮ್ಮ ಲೀಡರ್ಗಳಿಗೂ ಹೇಳಿದ್ದಾರೆ. ಯಾವ ಪೇಷಂಟ್ ಆಗಲಿ ಫಸ್ಟು ದುಡ್ಡಿನ ವಿಚಾರಕ್ಕೆ ಹೋಗೋದು ಬೇಡ, ಫಸ್ಟು ಟ್ರೀಟ್ಮೆಂಟು. ಅವನು ಇಲ್ಲಿ ವ್ಯಕ್ತಿನೋ ಇನ್ನೊಬ್ಬ ವ್ಯಕ್ತಿನೋ ಅವನು ಅನಾಥ ಶವನೋ ಗೊತ್ತಿಲ್ಲ, ಫಸ್ಟು ಅವನಿಗೆ ಟ್ರೀಟ್ಮೆಂಟ್ ನೋಡೋಣ, ಆಮೇಲೆ ಪೇಮೆಂಟು. ಯಾವುದೇ ವ್ಯಕ್ತಿನೂ ಬಾಗ್ಲಲ್ಲಿ ನಿಲ್ಲಿಸಿ ಪೇಮೆಂಟ್ ಕಟ್ಟು ಬನ್ನಿ ಅಂತ ಒಂದು ದಿನ ಕಳಿಸಿರುವಂಥ ಒಂದು ನಿದರ್ಶನ ಇಲ್ಲ ಸರ್.
ಒಬ್ಬ ಸಾಮಾಜಿಕ ಕಾರ್ಯಕರ್ತನೋ ಇಲ್ಲ ಒಬ್ಬ ಜನಪ್ರತಿನಿಧಿಯಾಗಿ ಹುಣಸೂರು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಸರ್, ಹುಣಸೂರು ಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂದರೆ, ಇಲ್ಲಿ ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿ ಅವ್ಯವಹಾರ ನಡೀತಾ ಇಲ್ಲ. ಜನಸಾಮಾನ್ಯರ ಬಡಬಗ್ಗರ ಕಷ್ಟ ಸುಖವನ್ನು ಹಾಸ್ಪಿಟ್ಲಲ್ಲಿ ನೋಡ್ತಾ ಇದ್ದಾರೆ ಡಾಕ್ಟ್ರು. ಯಾವುದೇ ರೀತಿ ಈ ರೀತಿ ಪತ್ರಿಕೆಯಲ್ಲಿ ಇನ್ನೊಂದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಸುಳ್ಳು ಸುದ್ದಿನ ಹಬ್ಸೋದನ್ನ ಯಾರೂ ನಂಬೇಡಿ, ಯಾರೂ ಧೈರ್ಯವನ್ನು ಕಳ್ಕೊಳ್ಳೋದು ಬೇಡ. ಹಾಸ್ಪಿಟ್ಲು ಗಟ್ಟುಮುಟ್ಟಾಗಿರುತ್ತೆ. ನಮ್ಮ ಮಕ್ಕಳು ತಲೆ ತಲಾಂತರ ಇನ್ನೂ 100 ವರ್ಷ ಈ ಹಾಸ್ಪಿಟ್ಲು ಗಟ್ಟಿಯಾಗಿ ಇವು ಹುಣಸೂರು ತಾಲೂಕಿನ ಸಾರ್ವಜನಿಕರ ಸೇವೆಯನ್ನು ಮಾಡ್ತಿದೆ ಅಂತ ಹೇಳಕ್ ಬಯಸ್ತೀನಿ ಸರ್.
ಒಂದು ಸ್ಕ್ಯಾನಿಂಗ್ ಆಗ್ಬೇಕು. ಹ್ಞೂ.
ಕಡಿಮೆ ಆಗಿಲ್ಲ.
ನಿಮ್ಮ ಕಡೆಯವರ
ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ಬಿಡಕ್ಕೆ ಒಂದು ಸ್ಕ್ಯಾನಿಂಗ್ ಬರ್ದು ಕೊಡಕ್ಕೆ ಒಂದು ಸ್ಕ್ಯಾನಿಂಗ್, ಆಮೇಲೆ ನೋಡ್ಬಿಟ್ಟು
ನೀವು ಯಾವ ಊರಣ್ಣ? ನೀವು ಯಾವ ಊರು?
ಸರ್, ನಾವು ದೊಡ್ಡವನ ಕೊಪ್ಪಳ.
ಅಡ್ಮಿಷನ್ ಬೇಕು, ನಿಜ ಬೇಕು. ನಾನು ಅಷ್ಟು ಹೇಳಲ್ಲ ರಿಪೀಟೆಡಾಗಿ, ಇರಲಿ ಬೇಕು. ಇಂಥ ಮೀರಿ ನಿಮ್ಮ ಇಷ್ಟ, ತೀರ್ಮಾನ ನಿಮ್ಮದು. ಒಂದು ಸಿರಪ್ ಬರ್ದಿರ್ತೀನಿ, ಒಂದು ಸೈಡ್ ಮಾಡ್ಕೊಂಡು ಹೋಗಿ.
ಮಗು ವಿಚಾರದಲ್ಲಿ ಇದು ಮಾಡಬೇಡಿ ಸರ್, ತೋರಿಸಿ.
ಮಕ್ಕಳ ವಿಚಾರ ಭಾರಿ ಕಷ್ಟ.
ಮಕ್ಕಳ ವಿಚಾರದಲ್ಲಿ ಅವ್ರ ಡಾಕ್ಟ್ರ್ ಏನು ಹೇಳ್ತಾರೆ ಅದನ್ನ ಕೇಳಿ.
ಅದರಲ್ಲೂ ಭಾರಿ ಸಾಫ್ಟಾಗಿ ಮಾತಾಡ್ತಾರೆ.
ಮಗು ವಿಚಾರದಲ್ಲೆಲ್ಲ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡಿ. ಡಾಕ್ಟ್ರ್ ಏನು
ಆಯ್ತು, ನಿಮ್ಮ ಮಾತ್ರೆ ತಗೊಂಡು ಹೋಗಿ.
ಅಡ್ಜಸ್ಟ್ ಮಾಡ್ಕೋಬೇಕು.
ಶೋರ್ ಶೋರ್ ಮಕ್ಕಳು.
ಕಡಿಮೆ ಆಗಲ್ಲ ಅಂದರೆ ಬನ್ನಿ.
ಕಡಿಮೆ ಆದಲ್ಲ.
ನೀವು ಅಡ್ಮಿಟ್ ಮಾಡೋಕೆ ರೆಡಿ ಇಲ್ಲ ಅಂದ್ರೆ ಮತ್ತೆ ನಾನೇನು ಮಾಡಲಿ? ನಾನೇ ಅಡ್ಮಿಟ್ ಮಾಡ್ಬಿಡ್ದೆ, ಅವ್ನ ಬದಲು ನಾನೇ ಮನೆಗೆ ಹೋಗ್ತೀನಿ ಮತ್ತೆ.
ಈಗ ಅಡ್ಮಿಟ್ ಆಯ್ತಾ? ಅಕ್ಷಯ್ ಮಾಡಿ.
ಅವ್ನು ಕೇಳೋದಿಲ್ಲ. ಅವನಿಗೆ 1 ರೂಪಾಯಲ್ಲಿ ಎಷ್ಟು ಭಾಗ ಕಡಿಮೆ ಆಗುತ್ತೆ ನಿಮಗೆ? 1 ರೂಪಾಯಿನಲ್ಲಿ ಎಷ್ಟು ಪರ್ಸೆಂಟ್ ಕಡಿಮೆ ಆಗುತ್ತೆ ನಿಮಗೆ?
ಲಕ್ಷ್ಮಿ, ನಿನ್ಗೆ ಏನಾಯ್ತದೆ? ಸುಸ್ತಾಯ್ತಾಯ್ತೋ ಇಲ್ಲ ಏನಾಯ್ತೈತೆ? ನಿನ್ ಪ್ರಾಬ್ಲಮ್ ಏನಾಯ್ತೈತೆ ಹೇಳು.
ಹಾಂ, ಸುಸ್ತಾಗ್ತೈತೆ. ಆಮೇಲೆ?
ನಡೆದ್ರೆ ಸುಸ್ತಾಗುತ್ತಾ?
ಆಮೇಲೆ?